ತುಂಬ ಖುಷಿಯಾಗಿರೋದು ಹೇಗೆ? ಮೊದಲು ನಿಮ್ಮನ್ನು ನೀವು ಪ್ರೀತಿಸಿ. ಸ್ವಲ್ಪ ಹೊತ್ತು ಸಾಧ್ಯವಾದರೆ ಧ್ಯಾನವನ್ನು ಮಾಡಿ. ನಿಮ್ಮ ಸಂಬಂಧಿಕರು, ಸ್ನೇಹಿತರು, ನಿಮ್ಮ ಇಷ್ಟವಾಗುವಂತಹ ವ್ಯಕ್ತಿಗಳೊಂದಿಗೆ ಸ್ವಲ್ಪ ಹೊತ್ತು ಮಾತನಾಡಿ. ಚಿಂತೆ ಜೀವಂತ ಮನುಷ್ಯನನ್ನು ಸುಡುತ್ತೆ. ಅದಕ್ಕೋಸ್ಕರ ಚಿಂತೆಯಿಂದ ಮುಕ್ತರಾಗಿ. ಸಾಧ್ಯವಾದರೆ ಮಕ್ಕಳೊಂದಿಗೆ ಆಟವಾಡಿ, ಅಥವಾ ಆಟವಾಡಲಿಕ್ಕೆ ನಿಮ್ಮ ಬಳಿ ಸಮಯವಿಲ್ಲವೆಂದರೆ ಸ್ವಲ್ಪ ಹೊತ್ತಾದರೂ ಮಕ್ಕಳೊಂದಿಗೆ ಮಾತನಾಡಿ. ಏಕೆಂದರೆ ಈ ಜೀವನದಲ್ಲಿ ಅದ್ಭುತವಾದಂತಹ ಪರಿಕಲ್ಪನೆ ಅಂದರೆ ಮಕ್ಕಳು. ಮಕ್ಕಳು ನಮ್ಮ ನೋವನ್ನೆಲ್ಲ ಮರೆಸ್ತಾರೆ. ಸ್ವಲ್ಪ ಹೊತ್ತು ನಿಮ್ಮ ನೆಚ್ಚಿನ ಹಾಡುಗಳನ್ನು ಕೇಳಿ, ಅಥವಾ ನಿಮಗೆ ಇಷ್ಟವಾದಂತಹ ಯಾವುದಾದ್ರೂ ಹಿಂದೂಸ್ತಾನಿ ಯಾವುದಾದ್ರೂ ಒಂದು ಸಂಗೀತವನ್ನು ಕೇಳಿಸಿಕೊಳ್ಳುವಂತಹ ಅಭ್ಯಾಸವನ್ನು ರೂಢಿಸಿಕೊಳ್ಳಿ. ದೇವರನ್ನು ಪೂಜಿಸಿ. ಪ್ರವಾಸ ಪ್ರಯಾಸವನ್ನು ಮರೆಸುತ್ತೆ. ಚಿಂತೆಯಿಂದ ಮುಕ್ತರಾಗಬೇಕು ಅಥವಾ ಖುಷಿಯಾಗಿ ಇರಬೇಕು ಅಂದರೆ ಹೊಸ ಜಾಗ, ಹೊಸ ಜನ, ಅದು ಮನಸ್ಸಿಗೆ ಮುದವನ್ನು ಕೊಡುತ್ತೆ. ಸಾಧ್ಯವಾದರೆ ತಿಂಗಳಿಗೊಮ್ಮೆ ಅಥವಾ 2 ತಿಂಗಳಿಗೊಮ್ಮೆ ಆದರೂ ಪ್ರವಾಸವನ್ನು ಮಾಡಿ. ಓದುವ ಹವ್ಯಾಸ ಜ್ಞಾನದ ಜೊತೆಗೆ ನಮಗೆ ಒಳ್ಳೆಯದನ್ನು ತಿಳಿಸುತ್ತೆ. ಸಾಧ್ಯವಾದರೆ ಕೆಲವು ಪುಸ್ತಕಗಳನ್ನು ಓದುವ ಅಭ್ಯಾಸವನ್ನು ರೂಢಿಸಿಕೊಳ್ಳಿ. ಇಷ್ಟೇ ವಿಷಯಗಳು ಸಾಕು ನಮ್ಮನ್ನು ಖುಷಿಯಾಗಿಡಲು. ಅಲ್ಲಿ ಎಲ್ಲೋ ಇರುವ ಖುಷಿಯನ್ನು ಹುಡುಕುವುದು ಜೀವನ ಅಲ್ಲ, ನಮ್ಮಲ್ಲೇ ನಾವು ಖುಷಿಯನ್ನು ತಂದುಕೊಳ್ಬೇಕು. ಯಾಕಂದರೆ ಯಾರೋ ಎಲ್ಲೋ ಹೋಗಿ ನಾವು ಖುಷಿಯಾಗಿರ್ತೀವಿ ಅನ್ನೋದು ಸುಳ್ಳು. ಇದ್ದ ಜಾಗದಲ್ಲಿಯೇ ಇದ್ದ ಜನರೊಂದಿಗೆ ನಾವು ಖುಷಿಯಾಗಿರೋದನ್ನು ಕಲಿತಾಗ ನಮ್ಮ ಬದುಕು ಇತರರಿಗೆ ಮಾದರಿಯಾಗತ್ತೆ. Thank you. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಇತರರಿಗೂ ಶೇರ್ ಮಾಡಿ. Thank you.